ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಗ್ರಾಮೀಣ ಮಹಿಳೆಯರಿಗೆ ಆರ್ಥಿಕ ಸಾಕ್ಷರತೆ ಕಿರು ಕಾರ್ಯಾಗಾರವನ್ನು ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಆಯೋಜಿಸಲಾಗಿತ್ತು. ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬನೆಯಾದರೆ ದೇಶದ ಪ್ರಗತಿ ಸಾಧ್ಯವಾಗಲಿದೆ ಎಂದರು. ಕಾರ್ಯಾಗಾರದಲ್ಲಿ ಕೆನರಾ ಬ್ಯಾಂಕಿನ ಮುಖ್ಯ ಮ್ಯಾನೇಜರ್ ಎಚ್ ಸಿ ಸುನೀತಾ ಅವರು ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯ ಕುರಿತು ಉಪನ್ಯಾಸ ನೀಡಿ ಮಾತನಾಡಿದರು. ಕಾರ್ಯಾಗಾರದಲ್ಲಿ ಫೌಂಡೇಶನ್ನ ಮುಖ್ಯಸ್ಥೆ ಕೆಎಸ್ ಪುಟ್ಟಣ್ಣಯ್ಯನವರ ಪುತ್ರಿ ಸ್ಮಿತಾ ಪುಟ್ಟಣ್ಣಯ್ಯ, ತಾಲೂಕು ರೈತ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಕೋಕಿಲಾ ಜ್ಞಾನೇಶ್, ಸಿಡಿಪಿಒ ಪೂರ್ಣಿಮಾ, ಹಿರಿಮರಳಿ ರಂಜಿತ್ ಇತರರು ಇದ್ದರು.
ಕಾನ್ಫಿಡೆನ್ಸ್ ಬ್ಯಾಂಕರ್ಸ್ಗೆ ಜಾಸ್ತಿ ಆಗುತ್ತೆ. ನಿಮ್ಮ ಲೆಕ್ಕಪತ್ರಗಳು, ನಿಮ್ಮ ಎಸ್ ಎಚ್ ಜಿ ಗ್ರೂಪ್ಸ್ ಯಾವಾಗ ನಿಮ್ಮ ಆಡಿಟಿಂಗ್ ಆಗಿದೆ ಅಂತ ಗೊತ್ತಾಗುತ್ತೆ. ಅವರು ನೀಡ್ ತುಂಬ ಸುಲಭವಾಗಿ ನಿಮಗೆ ಸಾಲ ಕೊಡ್ತಾರೆ. ಬರೀ ಎಸ್ ಎಚ್ ಜಿ ಗ್ರೂಪಿಂದ ಸಾಲ ತಗೊಂಡು ಅದು ಅದರಿಂದ ತುಂಬ ಡೆವಲಪ್ಮೆಂಟ್ ಆಗಿರುವಂಥ ಗ್ರೂಪ್ಸ್ ತುಂಬಾ ಇದ್ದಾವೆ. ಸಣ್ಣ ಒಂದು ಲಕ್ಷದಿಂದ ಸ್ಟಾರ್ಟ್ ಆಗಿ ಐವತ್ತು ಲಕ್ಷದವರೆಗೂ ಡೆವಲಪ್ ಆಗಿದೆ ಬರೀ ಐದು ವರ್ಷದಲ್ಲಿ. ಒಂದು ಲಕ್ಷದಿಂದ ಸ್ಟಾರ್ಟ್ ಆಗಿರೋದು ಐ ಐವತ್ತು ಲಕ್ಷದವರೆಗೂ ಸಾಲ ಇದೆ. ಆದರೆ ಬಡ್ಡಿ ಮಾತ್ರ ಎಷ್ಟು ಎಸ್ ಎಚ್ ಜಿ ಗ್ರೂಪ್ಸ್ಗೆ? ತುಂಬ ಸದುಪಯೋಗ ಪಡಿಸ್ಕೋಬೋದು. ಉಳಿತಾಯ ಮಾಡಬೇಕು ಅಥವಾ ಸಾಲ ಮಾಡ ಸಾಲ ಇನ್ನೇನೇನಕ್ಕೆ ಮಾಡ್ತೀರಾ? ಮದುವೆ ಆಯಿತು, ಮನೆ ಆಯಿತು, ಎಜುಕೇಶನ್ ಆಯಿತು, ಜಮೀನು ಜಮೀನು ಪರ್ಚೇಸ್ ಮಾಡೋದಕ್ಕೆ. ಓಕೆ, ಇವಾಗ ಕೋಳಿ ಫಾರ್ಮ್ ಅಂತ ಹೇಳಿದ್ರು. ಇವಾಗ ಹೈನುಗಾರಿಕೆ ಮತ್ತೆ ಕೋಳಿ ಫಾರ್ಮ್ ಎಲ್ಲ ಎಷ್ಟು ಜನ ಮಾಡ್ತಾ ಇದ್ದೀರಾ? ಹದಿನೈದು ಇಪ್ಪತ್ತು ತುಂಬಾ ದೊಡ್ಡದಾಗಿ ಸ್ಟ್ರಕ್ಚರ್ ಮಾಡಿ ಮಾಡ್ಬೇಕಂತ ಹೇಳ್ತಾ ಇಲ್ಲ. ಎರಡು ಹಸು ಸಾಕಿದ್ರು ಹೈನುಗಾರಿಕೆನೆ ಅಲ್ವಾ? ಆ ಹಸು ಎಷ್ಟು ಜನ ಸಾಕ್ತಾ ಇದ್ದೀರಾ?
ಮೇಯ್ನಾಗಿ ಯಾವ ಥರ ಆರ್ಥಿಕವಾಗಿ ನಾವು ನಿಮಗೆಲ್ಲ ನಿಮ್ಮ ದುಡ್ಡುಗಳ ದುಡ್ಡನ್ನು ತಗೋತಾ ಇದೀರಿ. ಮೈಕ್ರೋ ಫೈನಾನ್ಸ್ ಹಾವಳಿಗಳು ಜಾಸ್ತಿ ಆಯ್ತಾ ಇರೋದು ನಿಮಗೆಲ್ಲ ಗೊತ್ತಿರೋಂಥದ್ದೇ. ಈಗೆಲ್ಲ ನಾವೇ ಇಪ್ಪತ್ತೊಂಬತ್ತನೇ ತಾರೀಕು ಆರ್ ಬಿ ಐ ಮುಂದೆ ಒಂದು ದೊಡ್ಡ ಪ್ರತಿಭಟನೆನೂ ಇಟ್ಕೊಂಡಿದ್ದೀವಿ. ಪ್ರತಿಭಟನೆ ಮತ್ತು ಸರ್ಕಾರದ ಇನ್ವಾಲ್ವ್ಮೆಂಟ್ ಒಂದು ಕಡೆ ಆದರೆ, ನಾವು ನಮ್ಮ ದುಡ್ಡನ್ನು ಯಾವ ಥರ ಸರಿಯಾಗಿ ಉಪಯೋಗ ಮಾಡ್ಕೋಬೇಕು, ಅದನ್ನು ಯಾವುದಕ್ಕೆ ಬಳಸ್ಕೋಬೇಕು ಅನ್ನೋದನ್ನು ನಾವು ಜವಾಬ್ದಾರಿಗಳು ತಗೋಬೇಕಾಯ್ತದೆ. ಬರೀ ಆ ಬ್ಯಾಂಕ್ ಕೊಡ್ತಾರೆ, ಈ ಹಿಂಸೆ ಕೊಡ್ತಾರೆ ಅನ್ನೋದು, ಆದರೂ ನಿಮಗೂ ಗೊತ್ತಿರೋಂತೆ ನಾನು ಹೇಳಬೇಕಾಗಿಲ್ಲ, ಸುಮಾರು ಜನಕ್ಕೆ ಒಳ್ಳೇದೂ ಆಗಿದೆ, ಆಗೈತಲ್ವೇ?
ಆಗಿದೆ ಸರ್.
ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಯ್ತದೆ. ಇದು ಈ ಥರದೊಂದು ಎಕ್ಸ್ಪೆರಿಮೆಂಟು ಸುಮಾರು ಹಿಂದೆ ಶುರುವಾಯಿತು, ಮೈಕ್ರೋ ಫೈನಾನ್ಸಿಂಗ್ ಎಕ್ಸ್ಪೆರಿಮೆಂಟು. ಅದೇನಾಯಿತು, ಈಗ ಅಲ್ಲಿ ದುಡ್ಡು ಕಂಡು, ಈಗ ಸುನೀತಾ ಅವ್ರು ಹೇಳ್ತಾ ಇದ್ದಂಗೆ ಆ, ಬಡ್ಡಿಗಳನ್ನು ನಮಗೆ ಗೊತ್ತಾಗದೇ ಇದ್ದಂಗೆ, ನಮ್ಗೆ ಅರ್ಥ ಆಗದೆ ಇರೋ ರೀತಿಯಲ್ಲಿ ಅವರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಎರಡು ಪರ್ಸೆಂಟ್ ಅಂದ ತಕ್ಷಣ ನಾವು ಎರಡು ಪರ್ಸೆಂಟ್ ಒಂದು ವರ್ಷಕ್ಕೆ ಅನ್ಕೊಂಡು ತಗೊಬಿಡ್ತಾ ಇದ್ವಿ. ನಾನು ಮೊನ್ನೆ ಮೀಟಿಂಗ್ ಮಾಡಿದಾಗ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಆರು ಒಂಬತ್ತು ಅಂತಾರೆ, ಆದರೆ ಬೇರೆ ಬೇರೆ ಸ್ಲ್ಯಾಬ್ಗಳಿರ್ತವೆ. ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡೋಕೆ ಹೋಗಿಲ್ಲ, ತಜ್ಞರಿದ್ದಾರೆ, ಸ್ನೇಹಿತರು, ಅವ್ರು ಮಾತಾಡ್ತಾರೆ. ಆದರೆ ನಮ್ಮ ಒಂದು ಏನಂದರೆ ಆರ್ಥಿಕವಾಗಿ ನಿಮ್ಗಳಿಗೆ ಯಾವ ಥರ ನಾವು ದುಡ್ಡನ್ನು ಯೂಸ್ ಮಾಡ್ಕೋಬೇಕು, ಅದನ್ನು ಹೆಂಗೆ ಬೆಳೆಸ್ಕೋಬೇಕು, ಇದರದನ್ನು ಸೊಸೈಟಿಗಳ ಮೂಲಕನೂ ನಾವು ಮಾಡಬೇಕಾಯ್ತದೆ. ಅದನ್ನು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಈ ಪ್ರೈವೇಟ್ ಫೈನಾನ್ಸ್ ಒಂದು, ಆದರೆ ನಾವು ಎಸ್ ಎಚ್ ಜಿ ಗ್ರೂಪ್ಗಳು ನೀವು ನಿಮ್ಮ ಪ್ಯಾಕ್ಗಳ ಮೂಲಕನೂ ಮಾಡ್ಕೋಬೋದು. ಇದು ಏನಾಯ್ತದೆ, ನಿಮ್ಮ ದುಡ್ಡೇ ನೀವೇ ಸೊಸೈಟಿಗೆ ಹಾಕಿ ನಿಮ್ಮ ದುಡ್ಡನ್ನೇ ಬೇರೆಯವ್ರಿಗೆ ಕೊಡ್ತೀವಿ. ಅವಾಗ ಜವಾಬ್ದಾರಿ ಇನ್ನೂ ಹೆಚ್ಚು ನಿಮ್ಮ ಮೇಲೆ ಇರ್ತದೆ. ಸೊ ಈ ಥರದನ್ನೆಲ್ಲ ಪ್ರಯತ್ನಗಳನ್ನು ಈಗ ಶುರು ಮಾಡ್ತಾ ಇದ್ದೀವಿ. ಅದಕ್ಕೆ ಇದು ಮೊದಲನೇ ನಿಮಗೆ ಎಜುಕೇಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮನ ಮಾಡ್ತಾ ಇರೋಂಥದ್ದು. ನೀವೆಲ್ಲ ಭಾನುವಾರ ದಿನ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಿಮ್ಮ ಸೊಸೈಟಿ ಸೊಸೈಟಿಯಿಂದ ಅದಕ್ಕೆ ಅದಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಎಷ್ಟು, ಅದು ನಿಮ್ಮಿಂದನೇ ಆಗಬೇಕು. ಇಲ್ಲ, ಅವ್ರ ಪ್ರೈವೇಸಿ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ, ಈ ರೀತಿ ಎಲ್ಲ ಕಾನೂನುಗಳಿದ್ದಾವೆ. ಅದನ್ನು ಮೈಕ್ರೋ ಫೈನಾನ್ಸ್ ಅವರು ಮೇಂಟೈನ್ ಮಾಡೋದಿಲ್ಲ. ಸೊ ಆದರೆ ನೀವು ತಗೋಬೇಕಾಗಿರೋ ಉತ್ಸಾಹ ಕಟ್ಟಬೇಕಾಗಿರಲ್ಲ, ನಿಮಗೆ ಕಷ್ಟ ಆಗುತ್ತೆ. ಅವರು ನೀವು ಎಷ್ಟು ಕ ತಗೋಬೇಕಾದ್ರೆ ನೀವು ಎಷ್ಟು ಬಡ್ಡಿ ಕಟ್ತಾ ಇದ್ದೀರಾ, ಎಷ್ಟು ಬಡ್ಡಿಗೆ ನೀವು ನನಗೆ ಸಾಲ ಕೊಡ್ತಿದ್ದೀರಾ ಅನ್ನೋ ಯಾರು ಕೇಳೋದು ಇಲ್ಲ. ಇವತ್ತು ನಾನು ಸೈನ್ ಮಾಡಿದ್ರೆ ನಾಳೆ ನಿಮಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟಿರ್ತಾರೆ, ನಿಮ್ಗೆ ಅಷ್ಟೇ ಸಾಕಾಗಿರುತ್ತೆ. ಇವತ್ತು ನಾವು ಅವ್ರು ಎಷ್ಟು ಸ ಎಷ್ಟು ಬಡ್ಡಿ ಕಟ್ತಿದ್ದೀರಾ, ನಾನು ಎಷ್ಟು ಬಡ್ಡಿ ಕಟ್ಟಬೇಕಾಗುತ್ತೆ, ಬ್ಯಾಂಕಲ್ಲಿ ಒಂಬತ್ತು ಪರ್ಸೆಂಟ್ ನೀವು ಎಷ್ಟು ಕೊಡ್ತಿದ್ದೀರಾ, ಬ್ಯಾಂಕಲ್ಲಿ ಸಾಲ ಕೊಡೋದು ವಾರ್ಷಿಕವಾಗಿ ಒಂಬತ್ತು ಪರ್ಸೆಂಟ್ ಬಡ್ಡಿ ಅಂತಂದರೆ ವರ್ಷಕ್ಕೆ ಒಂಬತ್ತು ಪರ್ಸೆಂಟು, ವರ್ಷಕ್ಕೆ ಒಂಬತ್ತು ಪರ್ಸೆಂಟ್ ಅಂದರೆ ತಿಂಗಳಿಗೆ ಎಷ್ಟಾಗುತ್ತೆ? ವರ್ಷಕ್ಕೆ ಹತ್ತು ಪರ್ಸೆಂಟ್ ಅಂತಲೇ ಅನ್ಕೊಳ್ಳಿ, ತಿಂಗಳಿಗೆ ಎಷ್ಟಾಗುತ್ತೆ? ಡಿವೈಡೆಡ್ ಬೈ ಟ್ವೆಲ್ವ್, ನಿಮ್ಗೆ ಒಂದು ಪರ್ಸೆಂಟ್ಗಿಂತ ಕಡಿಮೆ ತಿಂಗಳಿಗೆ. ಅದೇ ಮೈಕ್ರೋ ಫೈನಾನ್ಸಲ್ಲಿ ನಿಮ್ಗೆ ಎರಡು ಪರ್ಸೆಂಟ್ ಬಡ್ಡಿ ಅಂತಲೇ ಹೇಳ್ತಾರೆ ಅನ್ಕೊಳ್ಳಿ. ಅದು ಎರಡು ಪರ್ಸೆಂಟ್ ಬಡ್ಡಿ ಅಂತ ನೀವು ಏನು ಏನು ಅನ್ಕೋತೀರಾ ಅದು ವರ್ಷಕ್ಕೆ ಅಂತ, ಅದು ಹಾಗಲ್ಲ. ಎರಡು ಪರ್ಸೆಂಟ್ ಬಡ್ಡಿ ಅಂದರೆ ತಿಂಗಳಿಗೆ, ವರ್ಷಕ್ಕೆ ಎಷ್ಟಾಯಿತು? ಇಪ್ಪತ್ನಾಲ್ಕು ಪರ್ಸೆಂಟ್ ಆಯಿತು. ನೀವು ಬಡ್ಡಿ ನೀವು ತೀರಿಸ್ತಾನೆ ಇರ್ತೀರಾ, ಅದು ಬಡ್ಡಿಗೆ ಹೋಗ್ತಾ ಇರುತ್ತೆ, ಅಸ್ಲಿಗೆ ಹೋಗೋದಿಲ್ಲ ಅದು. ಅಷ್ಟ್ರ ಮಟ್ಟಿಗೆ ಅಂದರೆ ನೀವು ಕೊನೆಗೆ ಇವಾಗ ಏನೇನೆಲ್ಲ ಇಶ್ಯೂಸ್ ಆಗ್ತಾ ಇದೆ ನಿಮ್ಮದು ಮೈಕ್ರೋ ಫೈನಾನ್ಸಿಂದ, ಅದಾಗ್ತಾ ಇರೋದು ಏನಕ್ಕೆ ಅಂದರೆ ಅವ್ರ ಬಡ್ಡಿ ವಿವರಗಳನ್ನ ನಿಮಗೆ ನೀಟಾಗಿ ಹೇಳೋದಿಲ್ಲ. ಹೇಳಿದ್ರೂ ಕೂಡ ನಿಮಗೆ ಅರ್ಜೆಂಟಾಗಿ ನಿಮ್ಗೆ ದುಡ್ಡು ಬೇಕಾಗಿರುತ್ತೆ, ತಗೊಳ್ತೀರಾ, ಆಮೇಲೆ ತೀರಿಸ್ಬೇಕಾದ್ರೆ ನಿಮ್ಗೆ ಕಷ್ಟ ಆಗುತ್ತೆ. ಅದೇ ಅದ್ರ ಬದಲು ನೀವು ಬ್ಯಾಂಕ್ಗಳಲ್ಲಿ ಬ್ಯಾಂಕ್ಗಳಲ್ಲಿ ವ್ಯವಹಾರ ಮಾಡಿದ್ರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅಥವಾ ಪ್ರೈವೇಟ್ ಬ್ಯಾಂಕ್ಸಲ್ಲಾದರೂ ಪರವಾಗಿಲ್ಲ, ಆ ವ್ಯವಹಾರ ಮಾಡಿದ್ರೆ, ಇವಾಗ ಎನ್ ಆರ್ ಎಲ್ ಎಮ್ ಅಂತ ಹೇಳಿದ್ನಲ್ಲ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್, ಅದರಲ್ಲಿ ನಿಮಗೆ ಸೆವೆನ್ ನೈನ್ ಪರ್ಸೆಂಟ್ ಬಡ್ಡಿ ಅಂತ ಕೊಟ್ಟರು ಗೌರ್ಮೆಂಟಿಂದನೇ ಸೆವೆನ್ ಪರ್ಸೆಂಟ್ ನಿಮಗೆ ಬಡ್ಡಿ ಸಿಗುತ್ತೆ, ಸಾರಿ ಫೈವ್ ಪರ್ಸೆಂಟ್ ನಿಮಗೆ ಸಬ್ಸಿಡಿ ಸಿಗುತ್ತೆ. ನಿಮಗೆ ನೀವು ಕಟ್ಟಬೇಕಾಗಿರೋದು ಬರೀ ನಾಲ್ಕು ಸ ನಾಲ್ಕು ಪರ್ಸೆಂಟ್. ನಾಲ್ಕು ಪರ್ಸೆಂಟ್ ಅಂದರೆ ಎಷ್ಟು? ವರ್ಷಕ್ಕೆ ವರ್ಷಕ್ಕೆ ನಾಲ್ಕು percent. S H G groups ಕರೆಕ್ಟಾಗಿ ಸಾಲ.